ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೀತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಪೋಸ್ಟ್ ಐತಿ.
ಹಿಂದಿನ ನಾವು ನೋಡಿದಂತೆ ರಾಮನ ಮೇಲಿನ ಒಂದು ರೀತಿಯಾದಂತಹ ದ್ವೇಷ ಯಾರಿಗೆ? ಆ ಖರನ ಮಗನಾದಂತಹ ಮಕರಾಕ್ಷನಿಗೆ. ನನ್ನ ತಂದೆಯನ್ನು ಸಂಹಾರ ಮಾಡಿದಂಥವನು ಈ ರಾಮ ಅಂತ ಲಕ್ಷ್ಮಣ ತನ್ನ ಮೇಲೆ ಬಾಣಗಳ ಮಳೆಯನ್ನೇ ಸುರಿಸ್ತಾ ಇದ್ರು ಕೂಡ ಅದ್ಯಾವುದನ್ನು ಕೂಡ ಲೆಕ್ಕ ಮಾಡದೇನೆ, ನಾನು ಮೊದಲು ಯುದ್ಧ ಮಾಡಿದರೆ ರಾಮನ ಜೊತೆ ಯುದ್ಧ ಮಾಡಬೇಕು, ಅವನನ್ನ ಇವತ್ತೇ ಸಂಹಾರ ಮಾಡಬೇಕು ಎನ್ನುವಂತಹ ಒಂದು ರೀತಿಯಾದಂತಹ ಆಕ್ರೋಶ, ದ್ವೇಷ, ಅದರಿಂದಾಗಿ ರಾಮನ ಮೇಲೆ ಅನೇಕ ರೀತಿಯಾದಂತಹ ಅಮುನ್ ಅಮುಚದ ಅಸ್ತ್ರ ಸಂಘಾನ್, ಅನೇಕ ರೀತಿಯಾದಂತಹ ಅಸ್ತ್ರಗಳನ್ನ ರಾಮದೇವರ ಮೇಲೆ ಆ ಮಕರಾಕ್ಷ ಪ್ರಯೋಗ ಮಾಡಿದ ಅಂತ ಇಷ್ಟು ಅಂಶಗಳನ್ನ ನಾವು ನಿನ್ನೆ ನೋಡಿದ್ವಿ. ಇಂದಿನಿಂದ ಅರವತ್ತೆಂಟನೇ ಶ್ಲೋಕ ಪ್ರಾರಂಭ ಆಗುತ್ತೆ. ಪ್ರಹಸ್ಯ ರಾಮೋಸ್ಯ ನಿವಾರ್ಯ ಚಾಸ್ತ್ರೈಹಿ ಅಸ್ತ್ರಾಣ್ಯಮೇಯಃ ಅಶನಿ ಸನ್ನಿಭೇನ ಶಿರಶರೇಣ ಉತ್ತಮ ಕುಂಡಲೋಜ್ವಲಂ ಖರಾತ್ಮಜಸ್ಯಾಥ ಸಮುನ್ಮಮಾಥ. ಪದಚ್ಛೇದ. ಪ್ರಹಸ್ಯ ರಾಮಃ ಅಸ್ಯ ನಿವಾರ್ಯ ಚ ಅಸ್ತ್ರೈಃ ಅಸ್ತ್ರಾಣಿ ಅಮೇಯಃ ಅಶನಿ ಸನ್ನಿಭೇನ ಶಿರಃ ಶರೇಣ ಉತ್ತಮ ಕುಂಡಲೋಜ್ವಲಂ ಖರಾತ್ಮಜಸ್ಯ ಅಥ ಸಮುನ್ಮಮಾಥ.
ಈ ಮಕರಾಕ್ಷ ಏನೇನೋ ಹೇಳಿದ ರಾಮನಿಗೆ, ನೀ ಮೋಸ ಮಾಡಿದ್ದೀಯಾ ಹಾಗೆ ಹೇಗೆ ಅಂತ. ರಾಮದೇವರು ಅಷ್ಟೆಲ್ಲ ಅವನು ಅಂದರೂ ಕೂಡ ಯಾವುದಕ್ಕೂ ಉತ್ತರ ಕೊಡದೇನೆ ಕೇವಲ ರಹಸ್ಯ ಸುಮ್ಮನೆ ತನ್ನ ಮಂದಹಾಸವನ್ನು ಬೀರಿದ ಅಂತ. ತನ್ನ ಮಂದಹಾಸದಿಂದಾಗಿ ಆ ಅಮೇಯ ಅಂದ್ರೆ ತಿಳಿಯಲಿಕ್ಕೆ ಸಾಧ್ಯವಾಗದೇ ಇರುವಂತಹ, ಅಂದರೆ ರಾಮನನ್ನು ನೋಡಿದಂತಹ ಪ್ರತಿಯೊಬ್ಬರಿಗೂ ಮೋಕ್ಷ ಆಗತ್ತೆ ಅಂತಿಲ್ಲ. ಸ್ವತಃ ರಾಮನು ಎದುರುಗಡೆ ಇದ್ದರೂ ಕೂಡ ಈ ಯಾವ ಮಕರಾಕ್ಷ ಮುಂತಾದಂಥ ದೈತ್ಯರು ರಾಮನನ್ನು ವಿಪರೀತವಾಗಿ ತಿಳಿದುಕೊಂಡ್ರು, ಅವನನ್ನು ದ್ವೇಷ ಮಾಡಿದರು, ರಾಮನನ್ನ ತಂದೆಯನ್ನ ಮೋಸ ಮಾಡಿಕೊಂಡ ಅಂತ ಅನ್ಕೊಂಡ್ರು. ಹೀಗೆ ಅಮೇಯ, ಅವನನ್ನು ತಿಳಿಯೋದು ಅಷ್ಟು ಸುಲಭ ಅಲ್ಲ. ಅಪ್ರಮೇಯನಾದಂತಹ ಆ ರಾಮದೇವರು ತಾವು ಸುಮ್ಮನೆ ನಸುನಕ್ಕು ಉತ್ತರವನ್ನು ಕೊಡ್ತಾರೆ. ಅಂದ್ರೆ ನಗುವೇ ಅವನಿಗೆ ಉತ್ತರ ಆಗಿತ್ತು ಅಂತ, ಬೇರೆ ಏನು ಹೇಳಿಲ್ಲ, ಸುಮ್ಮನೆ ನಸುನಕ್ಕು ಅವರೇ ಮಾಡ್ತಾ ಇದ್ದಾರೆ. ಆ ಇವನು ಮಕರಾಕ್ಷ ಏನೋ ಅಸ್ತ್ರಗಳನ್ನ ಪ್ರಯೋಗ ಮಾಡಿದ್ದ, ಆ ಅಸ್ತ್ರಗಳನ್ನ ಅಸ್ತ್ರೈಹಿ ನಿವಾರ್ಯ, ತಾವು ಕೂಡ ಪ್ರತಿಯಾಗಿ ಅನೇಕ ಅಸ್ತ್ರಗಳನ್ನ ಪ್ರಯೋಗ ಮಾಡಿ ಅವನು ಪ್ರಯೋಗ ಮಾಡಿದಂತ ಅಸ್ತ್ರಗಳನ್ನ ನಿವಾರಣೆ ಮಾಡ್ತಾರೆ. ಅಸ್ತ್ರೈಹಿ ಅಸ್ತ್ರಾಣಿ ನಿವಾರ್ಯ ಮುಂದೆ ಆ ರಾಮದೇವರು ಏನ್ ಮಾಡಿದ್ರು, ಅಶನಿ ಸನ್ನಿಭೇನ, ಅಶನಿ ಅಂತಂದ್ರೆ ವಜ್ರಾಯುಧ, ವಜ್ರಾಯುಧಕ್ಕೆ ಸಮಾನವಾದಂತಹ ಒಂದು ಉತ್ತಮವಾದಂತಹ ಶರೇಣ ಬಾಣದಿಂದಾಗಿ ಆ ಮಕರಾಕ್ಷನ ತಲೆಯನ್ನ ಕತ್ತರಿಸಿದರು. ಆ ತಲೆ ಹೇಗಿತ್ತು ಅಂತ ಆಚಾರ್ಯ ಹೇಳ್ತಾರೆ. ಅಶನಿ ಸನ್ನಿಭೇನ ಶರೇಣ, ವಜ್ರ ವಜ್ರಾಯುಧಕ್ಕೆ ಸಮಾನವಾದಂತಹ ಬಾಣದಿಂದಾಗಿ ಉತ್ತಮ ಕುಂಡಲೋಜ್ವಲಂ, ಒಳ್ಳೆ ಕರ್ಣ ಕುಂಡಲಗಳನ್ನ ಹಾಕೊಂಡಿದ್ದ ಯಾರು? ಮಕರಾಕ್ಷ. ಅಂತಹ ಕುಂಡಲಗಳಿಂದಾಗಿ ಶೋಭಿಸುತ್ತಿದ್ದಂತಹ ಆ ಮಕರಾಕ್ಷನ ಖರಾತ್ಮಜಸ್ಯ ಶಿರಃ, ಖರನ ಮಗನಾದಂತಹ ಮಕರಾತ್ಮಜನ ಮಕರಾಕ್ಷನ ಶಿರಃ ತಲೆಯನ್ನ ಸಮುನ್ಮ ಮಾತಾ ಕತ್ತರಿಸಿ ಹಾಕಿದರು ಅಂತ. ಹೀಗೆ ಒಟ್ಟಿನಲ್ಲಿ ತನ್ನ ಮೇಲೆ ಏನು ಅಸ್ತ್ರಗಳನ್ನು ಪ್ರಯೋಗ ಮಾಡಿದ ಮಕರಾಕ್ಷ ಆ ಎಲ್ಲ ಅಸ್ತ್ರಗಳನ್ನು ಕೂಡ ರಾಮದೇವರು ಆ ಕಂಟ್ರೋಲ್ ಮಾಡಿದರು, ತಡೆದು ಹಾಕಿದರು. ಅದಾದ ಮೇಲೆ ಒಳ್ಳೆ ವಜ್ರಾಯುಧದಂತಹ ಬಾಣದಿಂದಾಗಿ ಒಳ್ಳೆ ಕರ್ಣಕುಂಡಲಗಳನ್ನು ಹಾಕಿಕೊಂಡಿದ್ದಂತಹ ಆ ಮಕರಾಕ್ಷನ ತಲೆಯನ್ನ ಸೀಳಿ ಹಾಕಿದರು. ಅರ್ಥಾತ್ ಆ ಮಕರಾಕ್ಷನ ಸಂಹಾರವನ್ನ ಮಾಡಿದರು. ಮುಂದಿನ ಶ್ಲೋಕ, ವಿದುದ್ರುವುಸ್ತಸ್ಯ ತು ಏನು ಯಾಯಿನಃ ಕಪಿಪ್ರವೀರೈಃ ನಿಹತಾವಶೇಷಿತಾಃ ಯಥೈವ ಧೂಮ್ರಾಕ್ಷ ಮುಖೇಶು ಪೂರ್ವಂ ಹತೇಶು ಪೃಥ್ವೀರುಹ ಶೈಲಧಾರಿಭಿಃ. ಪದಚ್ಛೇದ. ವಿದುದ್ರುವುಃ ತಸ್ಯ ತು ಯೇ ಅನುಯಾಯಿನಃ ಕಪಿಪ್ರವೀರೈಃ ನಿಹತಾವಶೇಷಿತಾಃ ಯಥಾ ಏವ ಧೂಮ್ರಾಕ್ಷಮುಖೇಶು ಪೂರ್ವಂ ಹತೇಶು ಪೃಥ್ವೀರುಹಶೈಲಧಾರಿಭಿಃ. ಮಕರಾಕ್ಷನ ಪಕ್ಷದಂತಹ ರಾಕ್ಷಸರೇನಿದ್ರು, ಮಕರಾಕ್ಷನ ಕಡೆ ಇದ್ದಂತಹ ರಾಕ್ಷಸರು ಅವರೆಲ್ಲರೂ ಕೂಡ ಓಡಿ ಹೋದರು ಅಂತ ತಿಳಿಸ್ತಾ ಇದ್ದಾರೆ. ವಿದುದ್ರುಸ್ತಸ್ಯ ತು ಏನು ಯಾಯಿನಃ, ಅವನ ಅನುಯಾಯಿಗಳು, ಅವನ ಹಿಂಬಾಲಕರಿದ್ದಂತಹ ರಾಕ್ಷಸರೇನಿದ್ದರು ಅವರೆಲ್ಲರೂ ಕೂಡ ವಿದುದ್ರುಹು ಓಡಿ ಹೋಗಿಬಿಟ್ರು. ಅವರೆಂಥವರು ಅಂತಂದ್ರೆ ಕಪಿಪ್ರವೀರೈಹಿ ನಿಹತಾವಶೇಷಿತಃ. ರಾಮದೇವರು ಮಕರಾಕ್ಷನನ್ನ ಸಂಹಾರ ಮಾಡಿದರು. ಆ ಮಕರಾಕ್ಷನ ಅನುಯಾಯಿಗಳನ್ನ, ಹಿಂಬಾಲಕರನ್ನ ಅನೇಕ ರೀತಿಯಾದಂಥ ಕಪಿವೀರರು ಸಂಹಾರ ಮಾಡಿ ಹಾಕಿಬಿಟ್ರಂತೆ. ಅದರಲ್ಲಿ ಹತ ಅವಶೇಷಿತ, ಅವಶೇಷ ಉಳಿದಂತಹ ಕೆಲವರು ರಾಕ್ಷಸರು ಅವರೇನ್ ಮಾಡಿದ್ರು, ಎಲ್ಲರೂ ಕೂಡ ಓಡಿ ಹೋಗಿಬಿಟ್ರು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಆಚಾರ್ಯ ಹೇಳ್ತಾ ಇದ್ದಾರೆ, ಇದು ಹೇಗಿತ್ತು ಅಂತಂದ್ರೆ ಹಿಂದೆ ಯಥೈವ ಧೂಮ್ರಾಕ್ಷ ಮುಖೇಶು ಪೂರ್ವಂ, ಹಿಂದೆ ಧೂಮ್ರಾಕ್ಷ ಮುಂತಾದಂತಹ ಅನೇಕ ರಾಕ್ಷಸರು ಸತ್ತಾಗ ಅವನ ಕಡೆಯವರು ಕೂಡ ಹೀಗೆ ಓಡಿ ಹೋಗಿದ್ರು, ಪಲಾಯನ ಮಾಡಿಬಿಟ್ಟಿದ್ರು. ಅದೇ ರೀತಿಯಾಗಿ ಈಗಲೂ ಕೂಡ ಆ ಪೃಥ್ವೀರುಹ ಶೈಲಧಾರಿಭಿಹಿ, ಈ ಕಪಿವೀರರು ಯುದ್ಧ ಮಾಡ್ತಾ ಇದ್ರು. ಕಪಿಗಳೆಲ್ಲರೂ ಕೂಡ ಯಾವ್ದ್ರಿಂದ ಯುದ್ಧ ಮಾಡ್ತಾ ಇದ್ರು? ಕಪಿಗಳಿಗೇನವರು ಅನೇಕ ವರ್ಷಗಳ ಕಾಲ ಗುರುಗಳ ಹತ್ರ ಇದ್ಕೊಂಡು ಬಿಲ್ಲು ಬಾಣಗಳನ್ನ ಅಭ್ಯಾಸ ಮಾಡಿದಂತ ವ್ಯಕ್ತಿಗಳಲ್ಲ, ಸುಮ್ಮನೆ ಕಾಡಿನಲ್ಲಿ ಬೆಳೆದಂಥವರು. ಅದರಲ್ಲಿ ಕೆಲವರಿಗೆ ಅಂದ್ರೆ ಈ ಒಂದು ರಾಜ್ಯ ಅಂತ ಕಟ್ಟಿಕೊಂಡು ಅದರಲ್ಲಿ ಇದ್ದಂತಹ ಈ ಅಂಗದ, ನೀಲ ಮುಂತಾದಂತಹ ಕಪಿಗಳಿಗೆ ಬಿಲ್ವಿದ್ಯೆ ಇತ್ಯಾದಿಗಳು ಗೊತ್ತಿತ್ತು. ಆದ್ರೆ ಕಾಡಿನಲ್ಲೇ ವಾಸವಾಗಿದ್ದಂತಹ, ಪರ್ವತಗಳಲ್ಲಿ ವಾಸವಾಗಿದ್ದಂತಹ ಕಪಿಗಳಿಗೆ ಇದೆಲ್ಲ ಗೊತ್ತಿರ್ಲಿಲ್ಲ. ಅವರಿಗೆ ಆಯುಧಗಳು ಇದ್ಯಾವುದು ಗೊತ್ತಿರ್ಲಿಲ್ಲ. ಅವರು ಯುದ್ಧ ಮಾಡ್ಲಿಕ್ಕೆ ಆಯುಧ ಏನಂತಂದ್ರೆ ಪೃಥ್ವೀರುಹ ಶೈಲಧಾರಿಭಿಹಿ, ಒಂದ ಮರ ಇಲ್ಲ ಬೆಟ್ಟ ಗುಡ್ಡಗಳು, ಅದರ ದೊಡ್ಡ ದೊಡ್ಡ ಕಲ್ಲುಗಳು. ಹೀಗೆ ದೊಡ್ಡ ದೊಡ್ಡ ಮರಗಳು, ಬಂಡೆ ಕಲ್ಲುಗಳನ್ನೇ ಇಟ್ಟುಕೊಂಡು ಯುದ್ಧ ಮಾಡ್ತಿದ್ದಂತಹ ಅನೇಕ ಕಪಿವೀರರು ದೊಡ್ಡ ದೊಡ್ಡ ರಾಕ್ಷಸರನ್ನು ಕೂಡ ಸಂಹಾರ ಮಾಡಿದ್ರು. ಅಂತಹ ಉಳಿದಂತಹ ಎಲ್ಲ ಕಪಿವೀರರು ಕೂಡ ಯಥೈವ ಧೂಮ್ರಾಕ್ಷ ಮುಖೇಶು ಪೂರ್ವಂ ಹತೇಶು ಪೃಥ್ವೀರುಹ ಶೈಲಧಾರಿಭಿಹಿ. ಪೃಥ್ವೀರುಹ ಅಂತಂದ್ರೆ ಮರ, ಶೈಲ ಅಂತಂದ್ರೆ ಬೆಟ್ಟ, ಅದನ್ನು ಹಿಡಿದುಕೊಂಡು ಯುದ್ಧ ಮಾಡಿದಂತಹ ಕಪಿಪ್ರವೀರೈಹಿ ನಿಹತಾವಶೇಷಿತಃ, ಕಪಿಶ್ರೇಷ್ಠರಿಂದ ನಿಹತ ಅವಶೇಷಿತಃ, ಸಂಹಾರ ಆಗಿ ಬೇರೆ ಉಳಿದಂತಹ ಕಪಿಗಳೆಲ್ಲರೂ ಕೂಡ ಹಿಂದೆ ಯಾವ ರೀತಿಯಾಗಿ ಧೂಮ್ರಾಕ್ಷ ಮೊದಲಾದಂಥವರು ಸತ್ತಾಗ ಅವರ ಅನುಯಾಯಿಗಳು ಓಡಿ ಹೋಗಿದ್ರು ತಮ್ಮ ಜೀವ ಉಳಿದರೆ ಸಾಕು ಅಂತ, ಹಾಗೆ ಇವಾಗಲೂ ಕೂಡ ಮಕರಾಕ್ಷ ಸತ್ತು ಹೋದಾಗ ನಮ್ಮ ಜೀವ ಉಳಿದರೆ ಸಾಕು ಅಂತ ಎಲ್ಲರೂ ಕೂಡ ವಿದುದ್ರುವುಹು ಯುದ್ಧರಂಗದಿಂದಾಗಿ ಓಡಿ ಹೋದರು. ಮುಂದಿನ ಶ್ಲೋಕ. ತತಸ್ಸ ಸಜ್ಜೀಕೃತ ಆತ್ತಧನ್ವಾ ರಥಂ ಸಮಾಸ್ಥಾಯ ನಿಶಾಚರೇಶ್ವರಃ ವೃತಃ ಸಹಸ್ರಾಯುತ ಕೋಟ್ಯನೀಕಪೈಃ ನಿಶಾಚರೈರಾಶು ಯಯೌ ರಣಾಯ. ಬಲೈಸ್ತು ತಸ್ಯಾಥ ಬಲಂ ಕಪೀನಾಂ ನೈಕಪ್ರಕಾರಾಯುಧ ಪೂಗಭಗ್ನಂ ದಿಶಃ ಪ್ರದುದ್ರಾವ ಹರೀಂದ್ರ ಮುಖ್ಯಾಃ ಸಮಾರ್ದಯನ್ನಾಶು ನಿಶಾಚರಾಂಸ್ತದಾ. ಪದಚ್ಛೇದ. ತತಃ ಸಹ ಸಜ್ಜೀಕೃತಃ ಆತ್ತಧನ್ವಾ ರಥಂ ಸಮಾಸ್ಥಾಯ ನಿಶಾಚರೇಶ್ವರಃ ವೃತಃ ಸಹಸ್ರಾಯುತಕೋಟ್ಯನೀಕಪೈಃ ನಿಶಾಚರೈಃ ಆಶು ಯಯೌ ರಣಾಯ. ಬಲೈಃ ತು ತಸ್ಯ ಅಥ ಬಲಂ ಕಪೀನಾಂ ನೈಕಪ್ರ ಪ್ರಹ ನೈಕಪ್ರಕಾರಾಯುಧ ಪೂಗಭಗ್ನಂ ದಿಶಃ ಪ್ರದುದ್ರಾವ ಹರೀಂದ್ರ ಮುಖ್ಯಾಃ ಸಮರ್ದಯನ್ ಆಶು ನಿಶಾಚರಾನ್ ತದಾ.
ರಾವಣನಿಗೆ ತಿಳಿತು, ಇನ್ನು ಬರೀ ಬೇರೆಯವ್ರು ನಂಬ್ಕೊಂಡು ಕೂತ್ಕೊಂಡ್ರೆ ಉಪಯೋಗ ಇಲ್ಲ, ನಾನೇ ನೇರವಾಗಿ ಯುದ್ಧಕ್ಕೆ ಇಳಿಬೇಕು ಅಂತ ಯುದ್ಧಕ್ಕೆ ಬಂದ. ಹೇಗ್ ಬಂದ? ಸಜ್ಜೀಕೃತ, ಎಲ್ಲ ರೆಡಿಯಾದ, ಯುದ್ಧಕ್ಕೆ ಏನೇನು ಸಜ್ಜಾಗಬೇಕು ಎಲ್ಲವಕ್ಕೂ ಸಜ್ಜಾಗಿ, ಆತ್ತಧನ್ವ, ಕೈಯಲ್ಲಿ ಧನುಸ್ಸನ್ನು ಹಿಡಿದುಕೊಂಡು, ರಥಂ ಸಮಾಸ್ಥಾಯ, ರಥದಲ್ಲಿ ಕುಳಿತುಕೊಂಡು ಆ ನಿಶಾಚರೇಶ್ವರ ರಾವಣ ಬರ್ತಾ ಇದ್ದಾನೆ. ಒಬ್ಬರೇ ಬರ್ಲಿಲ್ಲ, ತನ್ನ ಸೇನೆಯಿಂದ ಬಂದ. ಸೈನ್ಯ ಎಷ್ಟಿತ್ತು? ಸಹಸ್ರಾಯುತ ಕೋಟಿ ಅನೇಕ ಪೈಹಿ. ಸಹಸ್ರ ಅಂದ್ರೆ ಸಾವಿರ, ಅಯುತ ಅಂದ್ರೆ ಹತ್ತು ಸಾವಿರ, ಕೋಟಿ ಅಂದ್ರೆ ಕೋಟಿ. ಅಂದ್ರೆ ಅವನ ಸೈನ್ಯ ಎಷ್ಟಿತ್ತು ಅಂತಂದ್ರೆ ಹತ್ತು ಸಾವಿರ ಕೋಟಿ. ಬರೀ ಹತ್ತು ಸಾವಿರ ಕೋಟಿ ಅಲ್ಲ, ಸಾವಿರದ ಹತ್ತು ಸಾವಿರ ಕೋಟಿ. ಅರ್ಥಾತ್ ಹತ್ತು ಸಾವಿರ ಕೋಟಿಯಷ್ಟು ಒಂದು ಸೈನ್ಯ ಮಾತ್ರ ಅಲ್ಲ, ಆ ರೀತಿಯಾಗಿ ಒಂದು ಸಾವಿರ ಸೈನ್ಯ ಇತ್ತು. ಹತ್ತು ಸಾವಿರ ಕೋಟಿಯಷ್ಟು ಒಂದು ಸಾವಿರ ಇತ್ತು. ಲೆಕ್ಕ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ, ಅಷ್ಟು ಅಪಾರವಾದಂತಹ ಸೈನ್ಯ. ಆ ರೀತಿಯಾದಂತಹ ಅಪಾರವಾದಂತಹ ಸೈನ್ಯದೊಂದಿಗೆ ಅವ್ರ್ಯಾರು? ಸಾಮಾನ್ಯ ಕಾಲಾಳುಗಳು, ಅರ್ಥಾತ್ ಸೈನಿಕರು, ಅವರಿವರು ಸಾಮಾನ್ಯ ವ್ಯಕ್ತಿಗಳಲ್ಲ. ಅಷ್ಟೂ ಜನರು ಕೂಡ ಅನೇಕ ಪೈಹಿ, ಅನೇಕ ಅಂದ್ರೆ ಸೈನ್ಯ, ಪ ಅಂದ್ರೆ ಅದನ್ನು ಮುನ್ನಡೆಸುವಂಥವ್ರು. ಅಂದ್ರೆ ಸಾವಿರದ ಹತ್ತು ಸಾವಿರ ಕೋಟಿಯಷ್ಟು ಸೇನಾಧಿಪತಿಗಳು ಬರೀ. ಅಂದ್ರೆ ಅಷ್ಟು ಅವರೆಲ್ಲರೂ ಕೂಡ ಮಹಾಮಹಾ ಪರಾಕ್ರಮಶಾಲಿಗಳು ಅಂತ. ಅಷ್ಟು ಸೇನಾಧಿಪತಿಗಳಿಂದ ತಾನು ಸೇರಿಕೊಂಡು ಏನ್ ಮಾಡಿದ? ಯುದ್ಧ ಯಯೌ ರಣಾಯ, ಯುದ್ಧಕ್ಕೆ ಆಶು ಕೂಡಲೇ ಬಂದ. ಹೀಗೆ ಅಂತಹ ಅಷ್ಟು ಅಪಾರ ಸೈನ್ಯ ಬಂದಾಗ ಸಹಜವಾಗಿ ಬಲೈಸ್ತು ತಸ್ಯಾತ ಬಲಂ ಕಪೀನಾಂ. ಇಲ್ಲಿ ಬಲ ಅಂತಂದ್ರೆ ಪರಾಕ್ರಮ ಅಂತ ಅರ್ಥ ಅಲ್ಲ, ಸೈನ್ಯ ಅಂತ. ಅಷ್ಟು ದೊಡ್ಡ ರಾಕ್ಷಸರ ಸೈನ್ಯ ಬಂದಾಗ ಕಪಿಗಳ ಸೈನ್ಯ ಅದೇನಾಯ್ತು? ನೈಕ ಪ್ರಕಾರಾಯುಧ ಪೂಗ ಭಗ್ನಂ, ಅನೇಕ ರೀತಿಯಾದಂತಹ ಆಯುಧಗಳ ಪೂಗ. ಪೂಗ ಅಂತಂದ್ರೆ ಸಮೂಹ. ಅಂದ್ರೆ ಅಷ್ಟು ದೊಡ್ಡ ಸೈನ್ಯ ಕಪಿಗಳ ಮೇಲೆ ಅನೇಕ ರೀತಿಯಾದಂತಹ ಆಯುಧಗಳನ್ನ ಬಿಸಾಕಿತು. ಆ ರೀತಿಯಾಗಿ ಆದಾಗ ಪೂಗ ಭಗ್ನಂ, ಅದರಿಂದ ಇವುಗಳಿ ಕಪಿಗಳಿಗೂ ಕೂಡ ತುಂಬಾ ತೊಂದರೆ ಆಯಿತು. ಅವುಗಳಿಂದ ಹೊಡೆಸಿಕೊಂಡು ಕಪಿಗಳೇನು ಮಾಡಿದವು? ಆ ದಿಶಃ ಪ್ರದುದ್ರಾವ, ಒಂದೊಂದು ದಿಕ್ ಸಿಕ್ ಸಿಕ್ಕ ದಿಕ್ಕಿಗೆ ತಾವು ಓಡಿ ಹೋಗ್ಬಿಟ್ಟು. ಹೇಗೆ ಕಪಿಗಳಿಗೆ ನಾವೆಲ್ಲಾದ್ರೂ ಈಗ ತುಂಬಾ ಕಪಿಗಳಿದೆ, ಏನೋ ಒಂದು ಪಟಾಕಿ ಏನಾದ್ರು ಹಚ್ಚಿದ್ರೆ ಸಿಕ್ ಸಿಕ್ ದಿಕ್ಕಿಗೆ ಓಡಿ ಹೋಗ್ಬಿಡುತ್ತೆ ಕಪಿಗಳು. ಹಾಗೆ ಇಲ್ಲೂ ಕೂಡ ಎಲ್ಲಾ ಕಪಿಗಳು ಕೂಡ ಅನೇಕ ದಿಕ್ಕಿಗಳಿಗೆ ಓಡಿ ಹೋಗಿಬಿಟ್ಟು. ಆದರೆ ಹರೀಂದ್ರ ಮುಖ್ಯಾಹ, ಕಪಿಗಳಲ್ಲಿ ಶ್ರೇಷ್ಠರಾದಂಥ ಕಪಿಗಳು, ಪರಾಕ್ರಮಿಗಳಾದಂಥ ಕಪಿಗಳು ಮಾತ್ರ ಅವರೇನ್ ಮಾಡಿದ್ರು? ಆ ಸಮರ್ಧಯನ್ನಾಶು ನಿಶಾಚರಾಂಸದ, ಅವರು ರಾಕ್ಷಸರನ್ನ ಎದುರಿಸಿದರು. ಸಾಮಾನ್ಯ ಕಪಿಗಳು ಪಾಪ ಓಡಿ ಹೋಗ್ಬಿಟ್ಟು, ಆದ್ರೆ ಆ ಕಪಿ ವೀರರು ಅಂತ ಯಾರ್ಯಾರು ಇದ್ರಲ್ಲ ಅವರೆಲ್ಲರೂ ಕೂಡ ರಾಕ್ಷಸರನ್ನ ಗಟ್ಟಿಯಾಗಿ ಎದುರಿಸ್ತಾ ಇದ್ದಾರೆ. ಅವರು ಯಾರು ಅಂತ ಆಚಾರ್ಯ ಹೇಳ್ತಾ ಇದ್ದಾರೆ. ಗಜೋ ಗವಾಕ್ಷೋ ಗವಯೋ ವೃಷಶ್ಚ ಸಗಂಧಮಾದಾಹ ಧನದೇನ ಜಾತಾಹ. ಪ್ರಾಣಾದಯ ಪಂಚ ಮರುತ್ಪ್ರವೀರಾಹ ಸಕಥನೋ ವಿತ್ತಪತಿಶ್ಚ ಜಘ್ನುಃ. ಗಜಃ ಗವಾಕ್ಷಃ ಗವಯಃ ವೃಷಃ ಚ ಸಗಂಧಮಾದಾಃ ಧನದೇನ ಜಾತಾಃ ಪ್ರಾಣಾದಯಃ ಪಂಚ ಮರುತ್ಪ್ರವೀರಾಃ ಸಹ ಕಥನಃ ವಿತ್ತಪತಿಃ ಚ ಜಘ್ನುಃ. ಪ್ರಧಾನವಾಗಿ ಕಪಿಗಳಲ್ಲಿ ಈ ಆರು ಜನ ಚೆನ್ನಾಗಿ ಯುದ್ಧ ಮಾಡಿದ್ರು ಅಂತ ತಿಳಿಸ್ತಾ ಇದ್ದಾರೆ. ಯಾರು ಆ ಆರು ಜನ ಅಂತಂದ್ರೆ ಗಜ, ಗವಾಕ್ಷ, ಗವಯ, ವೃಷ ಮತ್ತು ಗಂಧಮಾದ ಅಂತ ಐದು ಜನ ಮಹಾ ಪರಾಕ್ರಮಿಗಳು. ಅವರ್ಯಾರು, ಅವರ ಮೂಲ ಸ್ವರೂಪ ಏನು ಅಂತ ಆಚಾರ್ಯ ತಿಳಿಸ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಧನದೇನ ಜಾತಾಹ. ಧನದ ಅಂತಂದ್ರೆ ಕುಬೇರ, ಧನವನ್ನ ದದಾತಿ ಕೊಡುವಂಥವನು, ಧನಾಧಿಪತಿ ಕುಬೇರ, ಅವನಿಂದ ಹುಟ್ಟಿದಂಥವರು ಅಂತ. ಅವರಿಂದ ಹುಟ್ಟಿದಂಥವ್ರು ಅಂತಂದ್ರೆ ಆ ಯಾವ ಆ ಕುಬೇರನೇ ವಿತ್ತಪತಿ, ವಿತ್ತ ಅಂದ್ರೆ ದುಡ್ಡು, ಅದಕ್ಕೆ ಪತಿ ಅಂದ್ರೆ ಒಡೆಯ. ಆ ಕುಬೇರನೇನೆ ಕಥನಃ, ಕಥನ ಎನ್ನುವಂತ ಹೆಸರಿನಿಂದಾಗಿ ಕಪಿಯಾಗಿ ಹುಟ್ಟಿದ್ದ. ಸೊ ಆ ಕಥನನಿಂದಾಗಿ ಈ ಗಜ, ಗವಾಕ್ಷ, ಗವಯ, ವೃಷ, ಗಂಧಮಾದ ಅನ್ನುವಂತಹ ಐದು ಜನ ಹುಟ್ಟಿದ್ದರು. ಇವರ್ಯಾರು ಅಂತಂದ್ರೆ ಪ್ರಾಣಾದಯ ಪಂಚ ಮರುತ್ಪ್ರವೀರಾಹ, ನಲವತ್ತೊಂಬತ್ತು ಜನ ಮರುದ್ದೇವತೆಗಳು ಅಂತ ಇದ್ದಾರೆ. ಆ ನಲವತ್ತೊಂಬತ್ತು ಜನ ಮರುದ್ದೇವತೆಗಳಲ್ಲಿ ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ ಅಂತ ಐದು ಜನ ಇವರು ಮರುದ್ದೇವತೆಗಳು. ಅಂದ್ರೆ ಪ್ರಾಣದೇವರ ಪಂಚರೂಪಗಳು ಬೇರೆ, ಅದು ಇದು ಒಂದೇ ಅಲ್ಲ. ಮರುದ್ದೇವತೆಗಳಲ್ಲಿ ಸೇರುವಂತಹ ಹದಿನೆಂಟನೇ ಕಕ್ಷೆಯಲ್ಲಿ ಬರುವಂತಹ ದೇವತೆಗಳು ಈ ಇವರು.
ಆ ನಲವತ್ತೊಂಬತ್ತು ಜನ ದೇವತೆಗಳಲ್ಲಿ ಇವರು ಐದು ಜನ, ಗಜಗವ ಆ ಗವಾಕ್ಷ ಅಂತ ಇವರು ಆ ಪ್ರಾಣ ಅಪಾನ ವ್ಯಾನ ಉದಾನ ಸಮಾನ ಅಂತ ಇವರಿಗೆ ಮೂಲ ರೂಪದಲ್ಲಿ ಹೆಸರು. ಇಲ್ಲಿ ಆ ಕುಬೇರನ ಮಕ್ಕಳಾಗಿ ಹುಟ್ಟಿದ್ದಾರೆ, ಅದರಲ್ಲಿ ಹೆಸರು ಗಜಗವಾಕ್ಷ ಗವಯ ಅಂತ. ಇವರೆಲ್ಲರೂ ಕೂಡ ಆ ಜಗ್ನುಹು ಅನೇಕ ರಾಕ್ಷಸರನ್ನ ಸಂಹಾರ ಮಾಡ್ತಾ ಇದ್ದಾರೆ. ಮುಂದಿನ ಶ್ಲೋಕ. ಶರೈಸ್ತುತಾನ್ ಷಡ್ಭಿಹಿ ಅಮೋಘ ವೇಗೈಹಿ ನಿಪಾತಯಾಮಾಸ ದಶಾನನೋದ್ರಾಕ್ ಅಥಾಶ್ವಿಪುತ್ರೌ ಚ ಸ ಜಾಂಬವಂತೌ ಪ್ರಜಘ್ನತುಃ ಶೈಲವರೈಃ ತ್ರಿಭಿಸ್ತಂ. ಪದಚ್ಛೇದ. ಶರೈಃ ತು ತಾನ್ ಷಡ್ಭಿಃ ಅಮೋಘವೇಗೈಃ ನಿಪಾತಯಾಮಾಸ ದಶಾನನಃ ದ್ರಾಕ್ ಅಥ ಅಶ್ವಿಪುತ್ರೌ ಸಹ ಜಾಂಬವಂತೌ ಅಥ ಅಶ್ವಿಪುತ್ರೌ ಚ ಸಜಾಂಬವಂತೌ ಪ್ರಜಘ್ನತುಃ ಶೈಲವರೈಃ ತ್ರಿಭಿಃ ತಂ. ಆ ಆರು ಜನ ಮಹಾಪರಾಕ್ರಮಿಗಳು, ಕಥನ ಮತ್ತು ಅವನ ಐದು ಜನ ಮಕ್ಕಳಾದ ಗಜಗವ ಗಜಗವಾಕ್ಷ ಮುಂತಾದಂತಹ ವ್ಯಕ್ತಿಗಳು, ಅವರೇನ್ ಮಾಡಿದ್ರು? ಷಡ್ಭಿಹಿ ಅಮೋಘ ವೇಗೈಹಿ ಶರೈಹಿ, ಆರು ಬಾಣಗಳಿಂದ, ಆ ಬಾಣಗಳು ಹೇಗಿದ್ದು ಅಮೋಘ ವೇಗ, ಭಾರಿ ವೇಗ ಇರುವಂತಹ ಆರು ಬಾಣಗಳಿಂದಾಗಿ ಅವರೇನ್ ಮಾಡಿದರು? ಅಲ್ಲ, ದಶಾನನಃ ಅಂದ್ರೆ ರಾವಣ ಈ ಆರು ಜನರ ಮೇಲೆ, ಅಂದ್ರೆ ಇವರು ಆರು ಜನ ಏನ್ ಮಾಡ್ತಾ ಇದ್ರು, ಉಳಿದ ಎಲ್ಲ ರಾಕ್ಷಸರನ್ನು ಸಂಹಾರ ಮಾಡ್ತಾ ಇದ್ರು. ಹಾಗಾಗಿ ರಾವಣ ಏನ್ ಮಾಡಿದ, ಆರು ಬಾಣಗಳಿಂದ, ಆರು ಅಮೋಘವಾದಂತಹ ಬಾಣಗಳಿಂದಾಗಿ ಅವರನ್ನು ಹೊಡಿತಾನೆ. ಆವಾಗ ಅವರಿಬ್ಬರು, ಆ ಆರು ಜನರು ಕೂಡ ನಿಪಾತಯಾಮಾಸ, ಮೂರ್ಛೆ ತಪ್ಪಿ ಬಿದ್ದು ಬಿಟ್ರು. ಕಥನ ಮತ್ತು ಉಳಿದ ಐದು ಜನ ಮಕ್ಕಳು, ಆರು ಜನ ಬಿದ್ದರು.
ಆವಾಗ ಏನಾಯಿತು, ಅಥಾಶ್ವಿಪುತ್ರೋಚ ಸ ಜಾಂಬವಂತೌ, ಅಶ್ವಿನಿ ದೇವತೆಗಳ ಮಕ್ಕಳಾದಂತಹ ಮೈಂದ ಮತ್ತು ವಿವಿಧ ಮತ್ತು ಜಾಂಬವಂತ ಈ ಮೂರು ಜನ ಏನ್ ಮಾಡಿದರು, ಪ್ರಜಘ್ನತು ಶೈಲವರೈಹಿ ತ್ರಿಭಿಸ್ತಂ, ಆ ಮೂರು ಜನರು ಕೂಡ ದೊಡ್ಡ ದೊಡ್ಡ ಶೈಲವರ ಬೆಟ್ಟಗಳನ್ನು ಹಿಡಿದುಕೊಂಡು ಆ ರಾವಣನನ್ನ ಪ್ರಜಘ್ನತುಹು ಹೊಡೆದರು. ಯುದ್ಧಕ್ಕೆ ಬಂದಂತಹ ಆರು ಜನರನ್ನ ಇವನು ಮೂರ್ಛೆಗೊಳಿಸಿದ. ಯಾರು? ರಾವಣ. ಆ ರಾವಣನನ್ನ ಮೈಂದ, ವಿವಿಧ ಮತ್ತು ಜಾಂಬವಂತ ಈ ಮೂರು ಜನ ಸೇರಿಕೊಂಡು ಚೆನ್ನಾಗಿ ದೊಡ್ಡ ದೊಡ್ಡ ಬೆಟ್ಟಗಳಿಂದಾಗಿ ಹೊಡಿತಾ ಇದ್ದಾರೆ. ಮುಂದಿನ ಶ್ಲೋಕ. ಗಿರೀನ್ ವಿದಾರ್ಯಾಶು ಶರೈರಥಾನ್ಯಾನ್ ಶರಾನ್ ದಶಾಸ್ಯೋ ಅಮುಚದಾಶು ತೇಷು ಏಕೈಕಮೇಭಿಃ ವಿನಿಪಾತಿತಾಸ್ತೆ ಸಸಾರತಂ ಶಕ್ರಸುತಾತ್ಮಜೋಥ. ಪದಚ್ಛೇದ. ಗಿರೀನ್ ವಿದಾರ್ಯ ಆಶು ಶರೈಹಿ ಅಥ ಅನ್ಯಾನ್ ಶರಾನ್ ದಶಾಸ್ಯಃ ಅಮುಚತ್ ಆಶು ತೇಷು ಏಕೈಕಂ ಏಭಿಃ ವಿನಿಪಾತಿತಾಃ ತೇ ಸಸಾರ ತಂ ಶಕ್ರಸುತಾತ್ಮಜಃ ಅಥ. ಅವರು ದೊಡ್ಡ ದೊಡ್ಡ ಬೆಟ್ಟಗಳಿಂದಾಗಿ ರಾವಣನನ್ನು ಹೊಡಿತಾ ಇದ್ದಾರೆ. ಆ ಸಂದರ್ಭದಲ್ಲಿ ರಾವಣ ಏನ್ ಮಾಡಿದ, ಆಶು ಅಂದ್ರೆ ಕೂಡಲೇ ಶರೈಹಿ ಗಿರೀನ್ ವಿದಾರ್ಯ, ತಾನು ಬಾಣಗಳನ್ನು ಪ್ರಯೋಗ ಮಾಡಿ ಆ ಬೆಟ್ಟಗಳನ್ನೇ ಏನ್ ಮಾಡಿದ, ಪುಡಿ ಪುಡಿ ಮಾಡಿ ಹಾಕಿಬಿಟ್ಟ ಅಂತ. ಜಾಂಬವಂತ ಮತ್ತು ಮೈಂದ ವಿವಿಧ ಏನು ಬೆಟ್ಟಗಳಿಂದ ಹೊಡಿತಾ ಇದ್ರು, ಆ ದೊಡ್ಡ ದೊಡ್ಡ ಬೆಟ್ಟಗಳನ್ನೇ ತನ್ನ ಬಾಣಗಳಿಂದಾಗಿ ತಾನು ಪುಡಿ ಪುಡಿ ಮಾಡಿ ಹಾಕಿಬಿಟ್ಟ. ಅದಾದ ಮೇಲೆ ಏಕೈಕ ಮೇಭಿಹಿ ವಿನಿಪಾತಿತ ಅಸ್ತೆ, ಒಬ್ಬೊಬ್ಬರ ಮೇಲೆ ಒಂದೊಂದು ಬಾಣ, ಏಕೈಕ ಒಂದೊಂದು ಬಾಣವನ್ನು ಅವರ ಮೇಲೆ ಪ್ರಯೋಗ ಮಾಡ್ತಾನೆ. ಪ್ರಯೋಗ ಮಾಡಿದಾಗ ಏನಾದರೂ ಅವರು ಕೂಡ ವಿನಿಪಾತಿತಾಹ, ಮೂರ್ಛೆ ತಪ್ಪಿ ಬಿದ್ದು ಬಿಟ್ರು.
ಈ ಆರು ಜನರು ಮೂರ್ಛೆ ತಪ್ಪಿ ಬಿದ್ದಿದ್ದಾರೆ. ಮತ್ತೆ ಈ ಮೈಂದ ವಿವಿಧ ಮತ್ತು ಜಾಂಬವಂತ ಈ ಮೂರು ಜನರು ಕೂಡ ಮೂರ್ಛೆ ತಪ್ಪಿ ಬಿದ್ದು ಬಿಟ್ರು. ಅದಾದ ಮೇಲೆ ಸಸಾರತಂ ಶಕ್ರಸುತ ಆತ್ಮಜೋಥ, ಶಕ್ರಸುತ ಆತ್ಮಜ, ಶಕ್ರ ಅಂದ್ರೆ ಇಂದ್ರ, ಅವನ ಸುತ ಅಂದ್ರೆ ಮಗನಾದಂತಹ ವಾಲಿ, ಅವನ ಆತ್ಮಜ ಅವನ ಮಗನಾದಂತಹ ಅಂಗದ, ಅಂಗದ ಏನ್ ಮಾಡಿದ, ರಾವಣನನ್ನ ಎದುರಿಸ್ತಾ ಇದ್ದಾನೆ. ಮುಂದಿನ ಶ್ಲೋಕ. ಶಿಲಾಂ ಸಮಾದಾಯ ತಮಾಪತಂತಂ ಬಿಭೇದ ರಕ್ಷೋ ಹೃದಯೇ ಶರೇಣ ದೃಢಾಹತ ಸೋಪಿ ಅಗಮದ್ಧರಾತಲಂ ರವೇ ಸುಥೋ ರವೇ ಸುತೋಥೈನಂ ಅಭಿಪ್ರಜಗ್ಮಿವಾನ್. ಪದಚ್ಛೇದ. ಶಿಲಾಂ ಸಮಾದಾಯ ತಂ ಆಪತಂತಂ ಬಿಭೇದ ರಕ್ಷಃ ಹೃದಯೇ ಶರೇಣ ದೃಢಾಹತಃ ಸಹ ಅಪಿ ಅಗಮತ್ ಧರಾತಲಂ ರವೇಃ ಸುತಃ ಅಥ ಏನಂ ಅಭಿಪ್ರಜಗ್ಮಿವಾನ್. ಕಪಿಗಳ ರಾಜನಾದಂತಹ ಸುಗ್ರೀವ ಶಿಲಾಂ ಸಮಾದಾಯ ತಮಾಪತಂತಂ, ತಾನು ಕೂಡ ದೊಡ್ಡ ಬೆಟ್ಟವನ್ನು ಎತ್ತುಕೊಂಡು ತಾನೇನ್ ಮಾಡ್ತಾ ಇದ್ದಾನೆ, ಇವರನ್ನು ಹೊಡಿಲಿಕ್ಕೆ ಅಂತ ಬರ್ತಾ ಇದ್ದಾನೆ. ಅಲ್ಲ, ಅಂಗದ, ಸಾರಿ. ಶಿಲಾಂ ಸಮಾದಾಯ ತಮಾಪತಂತಂ ಬಿಭೇದರಕ್ಷೋ ಹೃದಯೇ ಶರೇಣ, ಅಂಗದ ಕೈಯಲ್ಲಿ ದೊಡ್ಡ ಬೆಟ್ಟವನ್ನು ಎತ್ತುಕೊಂಡು ರಾವಣನನ್ನು ಹೊಡಿಬೇಕು ಅಂತ ಬರ್ತಾ ಇದ್ದಾನೆ. ಆವಾಗ ಏನಾಯಿತು, ರಕ್ಷಃ ಹೃದಯೇ ಶರೇಣ ವಿಭೇದ, ರಾಕ್ಷಸನಾದಂತಹ ರಾವಣ ತಾನೇ ಮಾಡಿದ, ಆ ಅಂಗದನ ಹೃದಯ ಹೃದಯದಲ್ಲಿ ಒಂದು ಬಾಣವನ್ನ ಹೊಡೆದ. ಅದರಿಂದ ಏನಾಯಿತು, ದೃಢಾಹತ ಸೋಪಿ ಅಗಮದ್ದರಾತಲಂ. ರಾವಣ ಅಂತಂದ್ರೆ ಮಹಾಪರಾಕ್ರಮಶಾಲಿ, ಅವನು ತನ್ನ ಬಲವನ್ನ ಪ್ರಯೋಗ ಮಾಡಿ ಬಾಣವನ್ನು ಹೊಡೆದಾಗ ಆ ಅಂಗದನು ಕೂಡ ಧರಾತಲಂ ಅಗಮತ್, ತಾನು ಕೂಡ ಭೂಮಿಯ ಮೇಲೆ ಮೂರ್ಛೆಗೊಂಡು ಬಿದ್ದು ಬಿಟ್ಟ. ಆಮೇಲೆ ಏನಾಯ್ತು, ರವೇ ಸುತೋಥೈನಂ ಅಭಿಪ್ರಜಗ್ನಿಮಾನ್, ರವಿಯ ಮಗನಾದಂತಹ ಸೂರ್ಯಪುತ್ರನಾದಂತಹ ಸುಗ್ರೀವ ಅವನನ್ನ ರಾವಣನನ್ನ ಅಭಿಪ್ರಜಗ್ನಿವಾನ್ ಎದುರಿಸ್ತಾ ಇದ್ದಾನೆ ಅಂತ. ಹೀಗೆ ಆ ಗಜ ಗವಾಕ್ಷ ಮುಂತಾದಂತಹ ಆರು ಜನರು ಕೂಡ ಮೂರ್ಛೆ ಹೋದರು. ಅದಾದ ಮೇಲೆ ಬಂದಂತಹ ಮೈಂದ ದ್ವಿವಿದ ಜಾಂಬವಂತನೂ ಕೂಡ ರಾವಣನ ಬಾಣದ ಏಟಿಗೆ ಮೂರ್ಛೆ ಹೋದರು. ಅದಾದ ಮೇಲೆ ಬಂದಂತಹ ಅಂಗದ ಅವನು ಕೂಡ ಮೂರ್ಛೆ ಹೋದ. ಇದಾದ ಮೇಲೆ ನಾನೇ ಹೋಗ್ತೇನೆ ಅಂತ ಕಪಿಗಳ ರಾಜನಾದಂತಹ ಸುಗ್ರೀವ ಅವನು ಎದುರಿಸ್ತಾ ಇದ್ದಾನೆ. ಮುಂದೆ ಆ ಸುಗ್ರೀವ ಯಾವ ರೀತಿ ಎದುರಿಸಿದ ಮತ್ತು ಅದಾದ ಮೇಲೆ ಹನುಮಂತ ಬಂದು ವಿಶೇಷವಾಗಿ ರಾವಣನ ನಿಗ್ರಹವನ್ನು ಮಾಡ್ತಾನೆ. ಆ ಎಲ್ಲ ಭಾಗಗಳನ್ನು ಕೂಡ ನಾಳೆಯ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.